ಬಂಧುಗಳೇ ನಮಸ್ತೆ. ಇವತ್ತು ವಾಚನ ದಿನಾಚರಣೆ. ವಿಶೇಷವಾಗಿ ಜೂನ್ 19ನೇ ತಾರೀಕಿನನ್ನು ವಾಚನ ದಿನಾಚರಣೆಯಾಗಿ ಆಚರಿಸ್ತಾರೆ. ವಿಶೇಷವಾಗಿ ನಾವೀಗ kunjathurಲ್ಲಿ ಸುರೇಂದ್ರ ಕೋಟ್ಯಾನ್ ಎಂಬುವರ ಲೈಬ್ರರಿಯಲ್ಲಿದ್ದೇವೆ. ವಿಶೇಷ ಇವರು ಲೈಬ್ರರಿ ಮತ್ತು ಅಂಗಡಿಯನ್ನು ಜೊತೆ ಜೊತೆಯಾಗಿ ತಕೊಂಡು ಹೋಗುವಂಥ ಒಂದು ಮಹಾನ್ ವ್ಯಕ್ತಿ. ಅವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯೋಣ ಬನ್ನಿ.
ನಮಗೆ ಗೌರ್ಮೆಂಟ್ ಕಾಲೇಜ್ ಅವರೆಲ್ಲ ಸಹಕಾರ ನಮಗೆ ಉಂಟು. ನಾವು ಅವರೊಟ್ಟಿಗಿದ್ದೇವೆ, ಅವರು ನಮ್ಮೊಟ್ಟಿಗಿದ್ದೇವೆ. ಯಾರು ಈ ಡಾಕ್ಟರ್ ಕಮಲಾಕ್ಷ ಇರಲಿ, ಇವರು ರತ್ನಾಕರ್ ಮಲ್ಲಮೂಲೆ ಇರಲಿ, ಅಲ್ಲಾದರೆ ಮಹೇಶ್ವರಿ ಅಮ್ಮ ಇರಲಿ, ಯಾರು ಎಲ್ಲರೂ, ಎಲ್ಲ ಪ್ರಿನ್ಸಿಪಾಲು, ಎಲ್ಲ ಲೆಕ್ಚರ್ಸ್ಗಳು ನಾವು ಒಟ್ಟಿಗೆ ಎಲ್ಲ ವಿಷಯದಲ್ಲಿ ಒಟ್ಟಿಗಿದ್ದೇವೆ. ನನ್ನ ಹೆಸರು ಸುರೇಂದ್ರ ಕೋಟ್ಯಾನ್, ಉದ್ಯಾವರ ಮಾಳ ದೇವಸ್ಥಾನದ ಹತ್ತಿರದ ಬಿಲ್ಡಿಂಗ್ನಲ್ಲಿದ್ದೇನೆ. ಇಲ್ಲಿ ನಾನು ಸಾಧಾರಣ ಒಂದು 30 ವರ್ಷದಿಂದ ಪುಸ್ತಕದಲ್ಲಿ ತೊಡಗಿಕೊಂಡವ. ಹಲವಾರು ವಿದ್ಯಾರ್ಥಿಗಳು ಬಂದು ನಮ್ಮಿಂದ ಸಂಗ್ರಹಿಸಿ ಹೋಗಿದ್ದಾರೆ. PhD ಮಾಡುವಂಥವರು ಈಗಲೂ ಮಾಡ್ತಾ ಇದ್ದಾರೆ.
PhD ಮಾಡಿದವರನ್ನ ಹೆಸರು ಹೇಳಿ ಸರ್.
ಹೆಸರು ಮಾಡಿದವರಿದ್ದರೆ ಅರುಣ್ ಉಳ್ಳಾಳು ಉಂಟು, ಮತ್ತು ನಮ್ಮ ನವೀನ್ ಮರಿಕೆ, ಅಲ್ಲದ್ರೆ ಎಸ್ ಕುಮಾರ್, ತುಂಬ ಜನ ಇದ್ದಾರೆ. ನಾವೆಲ್ಲ ಒಟ್ಟಿಗೆ ಫೀಲ್ಡಿಗೆ ಹೋಗುವಂಥವರು, ನಾವೆಲ್ಲ ಒಟ್ಟಿಗಿದ್ದೇವೆ. ಹಾಗೂ ಇಲ್ಲಿ ಇನ್ನೂ ಬರ್ತಾ ಉಂಟು ಭವ್ಯ ರೈ ಅಂತ LSSನವಳು ಮಾಡ್ತಾ ಇದ್ದಾಳೆ. ಯಾರು ಬಂದರು ನಾವು ಇಲ್ಲ ಅಂತ ಹೇಳುವುದಿಲ್ಲ, ನಾವು ಅವರೊಟ್ಟಿಗೆ ದುಡಿತಾ ಇರ್ತೇವೆ ಅಷ್ಟೇ.
ಎಷ್ಟು ಪುಸ್ತಕಗಳು ಸುಮಾರು ಇಲ್ಲಿ ಈಗ ನಿಮ್ಮ?
ಲೆಕ್ಕ ಇಲ್ಲ, ನಾವು ರಿಜಿಸ್ಟರ್ ಮಾಡ್ತಾ ಉಂಟು. ಈಗ ಸಾಧಾರಣ ಒಂದು 5,000ದ ಮೇಲೆ ಉಂಟು ಪುಸ್ತಕ.
ನಿಮಗೆ ಇದಕ್ಕೆ ಏನಾದರೂ ಸಹಕಾರದಿಂದ ಅಥವಾ ಯಾರಾದರೂ ಸಹಕಾರ?
ಮೊನ್ನೆ ಕೇರಳ ಡಿಪಾರ್ಟ್ಮೆಂಟ್ನವರು ಪುಸ್ತಕ ಈ ಶಾಲೆಯ ಪುಸ್ತಕ ಪರಿಷ್ಕರಣೆ ಟೈಮಲ್ಲಿ ಬಂದವರು ನಮಗೆ 2 ಕಬೋಟ್ ಎಲ್ಲ ದಾನ ಮಾಡಿದ್ದಾರೆ.
ಹಾಂ ಹಾಂ ಹಾಂ,
ನೀವು ಪುಸ್ತಕ ಇಲ್ಲಿ ಇಡಿ ಅಂಗಡಿಯಲ್ಲಿ, ನೀವು ನಡೆಯಲಿ ಮುಂದೆ, ಆಶೀರ್ವಾದ ಎಲ್ಲ ಮಾಡಿ ಹೋಗಿದ್ದಾರೆ.
ಸರಿ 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 ಸರಿ.
ಲಾಸ್ಟ್ ಟೈಮ್ ಇದನ್ನು ಉದ್ಘಾಟನೆ ಮಾಡಿದವರು ಹಾಜಬ್ಬ,
ಹಾಂ, ಅಜಬ. ಹಾಂ, ಅಕ್ಷರ.
ಅಕ್ಷರ ಸಂತ, ಅವರಿಂದ ಕೈಯಿಂದ ಉದ್ಘಾಟನೆ ಮಾಡಿಸಿದೆವು.
ಹಾಂ ಹಾಂ,
ಭಾರಿ ಖುಷಿ ಉಂಟು. ಇನ್ನು ದೊಡ್ಡದಾಗಲಿ, ಇದಕ್ಕೆ ಎಲ್ಲರೂ ಸೇರಿದರೆ ದೊಡ್ಡದಾಗ್ಬೋದು.
ಸರಿ.
ಸಾಕ ಸ್ಥಳದ ಅಭಾವ ತುಂಬ ಉಂಟು.
ಈ ಶಾಲೆಗಳಿಗೆ ನಿಮ್ಮ
ಶಾಲೆಗೆ ಮಕ್ಕಳು ಬರ್ತಾರೆ. ಈ kunjathur 1ರಿಂದ 10ರವರೆಗೆ ಪಾಠ್ಯಪುಸ್ತಕ ಪರಿಷ್ಕರಣೆಯ ಸಮಿತಿಯವರು ನಮ್ಮ ಬಳಿಗೆ ಬಂದರು, ಕೇಳ್ಕೊಂಡ್ರು, ನಿಮ್ಮಲ್ಲಿ ಪುಸ್ತಕ ಇದ್ದರೆ ನಮಗೆ ಉಪಯೋಗಕ್ಕೆ ಸಿಗ್ಬೋದು.
ಅಲ್ಲ, ಶಾಲೆ ಪಾಠ ಪುಸ್ತಕ ಆಗುವಾಗ ನಿಮ್ಮ
ನಾವು ಧಾರಾಳ ಅಂತ ಹೇಳಿದೆವು. ಮನೆಗೆ ಬಂದರು. ಒಂದು 60 ಬ್ಯಾಚ್ ಇತ್ತು, ಆಯ್ದ ಪುಸ್ತಕ ನಮ್ಮ ಮನೆಯಲ್ಲಿದ್ದದನ್ನೆಲ್ಲ ಆಯ್ದು ಕೊಂಡೋಗಿ ಗೋವಿಂದ ಪೈಯಲ್ಲಿ ಅದರ ಕೆಲಸ ಆಗಿ ಈಗ ಪಾಠ್ಯ ಪುಸ್ತಕ ಆಗಿ ಪ್ರಿಂಟ್ ಆಗಿ ಬಂದೂ ಆಗಿದೆ. ಅದು ನಮಗೆ ಭಾರಿ ಸಂತೋಷ. ನಮ್ಮಿಂದ ಅಷ್ಟಾದರೂ ಚಿಕ್ಕ ಅಳಿಲು ಸೇವೆ ಇಲ್ಲಿ ಆಯ್ತಲ್ಲ ಅಂತ ಭಾರಿ ಸಂತೋಷದಲ್ಲಿ ಇದ್ದೇವೆ. ಇನ್ನೂ ಆಗಲಿ ಅಂತ ನಾವು ಬಯಸ್ತೇವೆ. ಏನಾದರೂ ಬೇಕಿದ್ದರೆ ಎಲ್ರಿಗೂ ಉಪಕಾರ ಆಗುವಾಗೆ.
ನಿಮಗೆ ಈ ಲೈಬ್ರರಿ ಈಗ ಪುಸ್ತಕ ಶೇಖರಣೆ ಮತ್ತು ಇದೊಂದು ಪ್ರಚೋದನೆ ಅಂತ ಹೇಳಿದರೆ,
ನಾನು ಕಲಿತದ್ದು 8ನೇ ಕ್ಲಾಸು. ನಮ್ಮವರು ಯಾರಾದರೂ ಕಲಿಯೋರಿದ್ದರೆ ನಮ್ಮಿಂದಾದರೂ ಏನಾದರೂ ಅವರಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ ವಿಷಯದಲ್ಲಿ ಅಷ್ಟೇ, ಬೇರೆ ಏನು ನಮಗೆ ಇದಿಲ್ಲ ಜಾಸ್ತಿಯಾಗಿ.
ಈಗ ನಿಮಗೆ ಟೋಟಲ್ ನೀವು ಎಷ್ಟು ಪುಸ್ತಕ ಅಂತ ಹೇಳಿದ್ದು ಈಗ ಇದರಲ್ಲಿ
ಈಗ ನಮ್ಮದು ರಿಜಿಸ್ಟರ್ ಆದದ್ದು 5,000ವರೆಗೆ ಮೇಲಾಯಿತು. ಎಲ್ಲ ಪುಸ್ತಕದ ನಂಬರ್ ಭಾರಿ ಅಭಾವ ಉಂಟು.
ಈಗ ಪುಸ್ತಕ ಇಡಲಿಕ್ಕೆ ನಿಮಗೆ ಸ್ಥಳದ ಅಭಾವ ಕಾಣ್ತಾ ಇದೆ.
ಮನೆಯಲ್ಲೂ ಉಂಟು ಪುಸ್ತಕ, ಮನೆಯಲ್ಲಿ ತುಂಬ ಪುಸ್ತಕಗಳು ಉಂಟು. ಅದನ್ನು ಇನ್ನು ತರಬೇಕು. ಒಂದು ಜಾಗ ದೊಡ್ಡದು ದೇವರು ನಮಗೆ ಅನುಗ್ರಹಿಸಿದೆ, ದೊಡ್ಡ ಜಾಗ ಮಾಡಿ.
ನಿಮ್ಮ ದಿನಚರಿ ಎಂಬುದು?
ನನ್ನ ದಿನಚರಿಯನ್ನೇ ಜ್ಯೂಸ್ ಅಂಗಡಿ ಇಟ್ಕೊಂಡಿದ್ದೇನೆ, ಸ್ವಲ್ಪ ಚಿಕ್ಕ ಬೊಂಡ ವ್ಯಾಪಾರ. ಅಷ್ಟು ಆದಾಯ ಇಲ್ಲ, ಆದಾಯ ಆದದ್ದು ಸ್ವಲ್ಪ ನಮ್ಮ ಜೀವನಕ್ಕೆ ಉಪಯೋಗ, ಬಾಕಿ ಎಲ್ಲ ಇದರಲ್ಲೇ ಉಂಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಷ್ಟೇ. ನಾವು ಏನು ಜಾಸ್ತಿ ಓದುವುದು ಮುಂಚೆ ತಾಯಿ ಇದ್ದರು, ಅಂಗಡಿಯನ್ನೆಲ್ಲ ನೋಡ್ತಿದ್ರು.
ನಿಮ್ಮ ಓದುವ ಸಮಯ ಅಥವಾ
ಈಗ ನಮ್ಮ ಹೆಂಡತಿ ಅವಳಿದ್ದಾಳೆ, ಅವಳು ಸ್ವಲ್ಪ ನೋಡ್ತಾಳೆ. ಆದರೆ ನಾನು ಮಕ್ಕಳೊಟ್ಟಿಗೆ ಬಂದವರ ರಿಸರ್ಚಿನವರೊಟ್ಟಿಗೆ ಹೋಗಬೇಕಾಗ್ತದೆ, ಎಲ್ಲ ಎಲ್ಲ ಕಡೆಗೆ ಅವರೊಟ್ಟಿಗೆ ಹೋಗುವ ಸಮಯದಲ್ಲಿ ಅವರು ಹೆಲ್ಪ್ ಮಾಡ್ತಾರೆ ಅಷ್ಟೇ.
ನೀವು ಓದುವ
ನಾವು ಸಂಡೇ ಒಂದು ದಿವಸ ಬಂದು ಮನೆ ಅಂಗಡಿ ಬಂದು ಮನೆಯಲ್ಲೇ ಇರ್ತೇವೆ, ಎಲ್ಲ ಪುಸ್ತಕವನ್ನು ನೋಡ್ಕೊಂಡಿರ್ತೇವೆ.
ನಿಮಗೆ ಯಾರ ಪುಸ್ತಕ ತುಂಬ ನಿಮ್ಮ ಜೀವನದಲ್ಲಿ ಒಂದು
ಎಲ್ಲರೂ ಯಾವ ಪುಸ್ತಕ ಅಂತ ನಾನು ಒಂದು ಅಂತ ಹೇಳಲಾರೆ.
ಅಲ್ಲ, ಯಾರ ಬರವಣಿಗೆ ಹಾಗೇನಾದ್ರೆ?
ಇತಿಹಾಸದ ಬಗ್ಗೆ ನನಗೆ ತುಂಬ ತುಂಬ ನಮ್ಮ ಊರಿನ ಇತಿಹಾಸ ತುಂಬ ಕತ್ತಲೆಯಲ್ಲಿತ್ತು. ಕೆಲವು ಪುಸ್ತಕ ಸಿಕ್ಕಿದ ಮೇಲೆ ಎಲ್ಲ ನಮಗೆ ಗೋಚರ ಉಂಟು. ಹಾಗೆ ನಮಗೆ ಬಚ್ಚನ್ ಗೋವಿಂದಪ್ಪ ಇರ್ಬೋದು, ಕಯ್ಯಾರ್ ಇರ್ಬೋದು, ಹಾಗೆ ನಮ್ಮ ಚಿನ್ನಪ್ಪ ಗೌಡರು ಭೂತಾರಾಧನೆ ಬಗ್ಗೆ ಎಲ್ಲರಿಗೂ ನಾವು ಇದು ಮಾಡ್ತಾ ಇದ್ದೇವೆ.
ಈಗ ಇವತ್ತು ವಿಶೇಷವಾಗಿ ಇವತ್ತು ವಾಚನ ದಿನ.
ವಾಚನಾಲಯ ದಿನ
ಇವತ್ತು ನೀವು ಈಗ ಯಾಕೆಂದ್ರೆ ಈಗ ಸೋಷಿಯಲ್ ಮೀಡಿಯಾ ಅಂದ್ರೆ ನಿಮಗೆ ಗೊತ್ತು, ಮೊಬೈಲಲ್ಲಿ ಓದುವವರಿದ್ದಾರೆ ಅಥವಾ ಈಗ ವಿಕಿಪೀಡಿಯಾ ಇದೆಲ್ಲ ಅಂದ್ರೆ ಆ ರೀತಿಯಲ್ಲಿದ್ದಾರೆ.
ಇದ್ದಾರೆ.
ಆ ಕಾಲಘಟ್ಟ ಮತ್ತು ಈ ಕಾಲಘಟ್ಟಕ್ಕೆ ಇರುವ ಒಂದು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ಪುಸ್ತಕದ ಹುಡ್ಕೊಂಡು ಬರುವವರು ಭಾರಿ ಕಮ್ಮಿ. ಈಗ ಎಲ್ಲ ಮೊಬೈಲಲ್ಲಿ ಇದ್ದೇವೆ. ಆದರೂ ಪುಸ್ತಕ ಅದೇ ಎಲ್ಲರೂ ಆ ಮೊಬೈಲಲ್ಲಿ ಸಿಗಲಿಕ್ಕಿಲ್ಲ. ನಿಜವಾಗಿ ಪುಸ್ತಕದ ಇದು ಹುಡ್ಕೊಂಡು ಎಲ್ಲಿಗೂ ಬರ್ತಾರೆ, ಈಗಲೂ ಬರ್ತಾ ಇದ್ದಾರೆ. ಕೆಲವು ವಿಷಯ ಇದು ಮೊಬೈಲಲ್ಲಿ ಯಾವುದು ಸಿಕ್ಕುವುದಿಲ್ಲ, ಅರ್ಧಕ್ಕರ್ಧ ಪುಸ್ತಕದಲ್ಲಿ ಅದು
ಅದನ್ನೆಷ್ಟು ನಂಬುವಾಗಿಯೂ ಇಲ್ಲ. ಪುಸ್ತಕದಲ್ಲಿ ಬಂದರೆ ಅದನ್ನು ನಮಗೆ ದಾಖಲಾತಿಯಿಂದ ಹೇಳ್ಬೋದು, ಆದರೆ ಇದರಲ್ಲಿ ಬಂದರೆ ಅದನ್ನು
ಆಗುದಿಲ್ಲ, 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 ಪರಿಪೂರ್ಣತೆ ಇಲ್ಲ. ಪುಸ್ತಕದಲ್ಲಿ ನೋಡಿದರೆ ಪರಿಪೂರ್ಣತೆ, ಎಲ್ಲ ವಿಷಯಗಳು ಪರಿಪೂರ್ಣತೆ ಆಗ್ತದೆ ಅಷ್ಟೇ.
ಈಗ ನಿಮಗೆ ಪುಟಾಣಿಗಳಿಗೆ ಅಥವಾ ಓದುಗರಿಗೆ ಒಂದು ಸಣ್ಣ ಸಂದೇಶ ಎಂಬ ನೆಲೆಯಲ್ಲಿ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ನಾನು ಹೇಳಲಿಕ್ಕೆ ಬಯಸುವ, ನೀವು ಓದ್ಕೊಳ್ಳಿ, ಇನ್ನವರಿಗೆ ಓದಲು ಪ್ರಚೋದನೆ ಕೊಡಿ, ನೀವು ತಿಳ್ಕೊಳ್ಳಿ, ಇನ್ನವರಿಗೆ ತಿಳಿಸಿ, ಅದೇ ನಮ್ಮದು ಉದ್ದೇಶ, ಬೇರೆ ಏನಿಲ್ಲ. ಅವರೊಟ್ಟಿಗೆ ದುಡಿಯುವ ಹಾಗೆ ಆಯಿತು. ಅವರ ಮಕ್ಕಳನ್ನು ಇಲ್ಲಿ ಕಳಿಸ್ತಾರೆ, ಏನಾದರೂ ಬೇಕಾದರೆ ಕೊಡಿ ಅವರಿಗೆ ಅಂತ. ಹಾಗೆ ಮುಂದೆ ಮುಂದೆ ಹೋಗ್ತು. ಮತ್ತು ಪುಸ್ತಕ ಬೇಕಾದ ನನಗೆ, ನಾನು ಹಣ ದುಡ್ದದ್ದು ವೇಸ್ಟ್ ಮಾಡಲಿಲ್ಲ, ಎಲ್ಲ ಹಣ ಪುಸ್ತಕಕ್ಕೆ ಹಾಕಿದ್ದು. ಎಲ್ಲ ಇಷ್ಟು ಲಕ್ಷ ಉಂಟು ಪುಸ್ತಕಕ್ಕೆ.
ಎಲ್ಲಿಂದ ಖರೀದಿ ನಿಮ್ಗೆ ಯಾರಾದರೂ ಹೀಗೆ ಕೊಡ್ತಾರಾ ಪುಸ್ತಕಗಳು?
ಪುಸ್ತಕಗಳಂತೆ ನನಗೆ ಕೊಡುವುದಂತೆ ನಾನು ಹೋಗಿ ತಗೊಳ್ಳುವುದು. ಯಾವ ಪುಸ್ತಕದ ಅಂಗಡಿ ಅದು ಏನಾದರೂ ಬಂದರೆ ನಮಗೆ ಫೋನ್ ಮಾಡ್ತಾರೆ, ಈ ಸಲ ಇಂಥ ಪುಸ್ತಕ ಬಂದಿದೆ, ನಿಮಗೆ ಬೇಕಾದರೆ ನೋಡ್ಬೋದು ಅಂತ. ಮಂಗಳೂರಲ್ಲಿ ಮೊನ್ನೆ ಹತ್ತಿರ ಇತ್ತು, ಈಗ ಅದು ನವಕರ್ನಾಟಕ ಆಗಿದೆ ಉಂಟು.
ಈಗ ಇದು ರಿಜಿಸ್ಟ್ರೇಷನ್ ಎಲ್ಲ?
ರಿಜಿಸ್ಟ್ರೇಷನ್ ಏನು ಮಾಡಲಿಲ್ಲ, ಈಗ ಹೀಗೆ ನಡೀತಾ ಉಂಟು.
ಹಾಂ
ಈಗಲೂ ನಾವು ಒಂದು ಅಧ್ಯಯನ ಮಾಡ್ತಿದ್ದೇವೆ, ಭವ್ಯ ಅಂತೇಳಿ. ಈಗ ನಾನು ಅದೇ ಇದರಲ್ಲಿ ಡ್ಯೂಟಿಯಲ್ಲಿದ್ದೇನೆ. ಭವ್ಯ ಅಂತೇಳಿ ಅವಳು ಮಾಡೋದು ಇದು ಈ ಮಾಸ್ಕ್ ಸಿಂಬಲ್ಸ್, ಭೂತ ಆರಾಧನೆ ಸಿಂಬಲ್ಸ್ ಮಾಸ್ಕ್ ಅಂತ ಉಂಟು.
ಹಾಂ ಹಾಂ
ಇದು ಇವಳದು, ಇದು ಅದರ ಅದೇ ಸಿಂಬಲ್ಸ್, ಅದೇ ರೂಟು, ಯಾವುದೆಲ್ಲ ಆಭರಣ ಏನೆಲ್ಲ ಭೂತಾರಾಧನೆ ಉಪಯೋಗ ಉಂಟು ಅದನ್ನು ಹಾಗೆ. ಅದನ್ನೀಗ ನಿನ್ನೆ ನಾವು ಮಳಾರಿಗೆಲ್ಲ ಹೋಗಿದ್ದೆವು, ಮಳಾರಾಯರ ಮಠಕ್ಕೆ ನಿನ್ನೆ.
ಮಲಾರ್ ಜಯರಾಮರಿಗೆ.
ಮಳಾರ ಜಯರಾಮರಾಯ ಎಲ್ಲ ಅವರು ಮಳಾರ ಆದಿ ಮಳಾರ ಬೂಡಿಗೆ ಹೋದೆವು.
ಹಾಂ ಹಾಂ.
ಮಧ್ಯಾಹ್ನವರೆಗೆ, ನಿನ್ನೆ ಸಾಯಂಕಾಲವರೆಗೆ ಅಲ್ಲೇ ಇದ್ದು ಊಟ ಮಾಡಿ ಎಲ್ಲ ಬಂದೆವು. ಅದರ
ಅಂದರೆ ನೀವು ಇದು ಬೇರೆ ಅಂಗಡಿ ಇಲ್ಲಿ
ಇದು ನನಗೆ ಸಾಕಾಗುದಿಲ್ಲ, ಇದು ನನ್ನ ಜೀವನೋಪಾಯ, ನಮಗೆ ಬೇರೆ.
ಜೀವನೋಪಾಯಕ್ಕೆ ಹೇಗೆ ಮಾಡ್ತೀರಾ ಅಂತ ಕೇಳಿದೆ ನಾನು.
ಅದೇ ಈಗ ಮುಂಚೆ ಆದರೆ ತರಕಾರಿ ಇತ್ತು, ತಾಯಿ ಇದ್ದರು, ನನಗೆ ಸಪೋರ್ಟ್ ತಾಯಿ ಎಲ್ಲ, ತಾಯಿ ಇಲ್ಲಿ ಎಲ್ಲ ಅಂಗಡಿ ನೋಡ್ಕೊಳ್ಳೋದು ತಾಯಿ, ನಾನು ರೂಟಿಗೆ.
ಹಾಂ ಹಾಂ
ಈ ರಿಸರ್ಚ್ ಮಾಡುವಾಗ ನಾವು ಎಲ್ಲೆಲ್ಲಿಗೆ ಹೋಗಿದ್ದೇವೆ, ಇಡೀ ಕರ್ನಾಟಕ, ಕೇರಳ, ಎಲ್ಲಿ ಭೂತಾರಾಧನೆ ಎಲ್ಲ ಇತಿಹಾಸ ಎಲ್ಲ ಸಿಗುವ ನಾವು ಕಂಡು ನೋಡಬೇಕಲ್ವಾ, ಬರಿಬೇಕಾದ್ರೆ ನೋಡಿ ಬರಿಬೇಕು.
ಹಾಂ ಹೌದು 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 ಹೌದು.
ಏನು ಇದು ಓದಿದ್ದು ಸಾಕಾಗುವುದಿಲ್ಲ, ಅಲ್ಲಿ ಈಗ ಉಂಟು ಹಾಗೆ ಇದ್ದರೂ ಬರಿಬೇಕಲ್ಲ, ಹಾಗೆ ನಮ್ಮದು ವಿಷಯ. ಈಗ ನಿನ್ನೆ ಅದೇ ಎಲ್ಲ ರೂಟಿಗೆಲ್ಲ ಹೋಗಿದ್ದೆವು. ಈ ಊರಿನ ನಮ್ಮ ದೈವದ ಬಗ್ಗೆ ಮಾಡುವ ಅಂದಾಜು ಉಂಟು. ಉದ್ಯಾವರ ಮಾಡೋದು ಹತ್ತಾರು ದೈವಗಳಂತೂ ಮಾಡಿದೆ, ಅದು ಇಲ್ಲಿದ್ದೆ, ಇಲ್ಲಿಂದ ಪ್ರಸಾರ.
ಮಾಡ. ಹಾಂ.
ಆದರೂ ನಮ್ಮ ಊರು ಉದ್ಯಾವರ ದೈವಗಳಂತೂ ಯಾವುದು ನಾವು ಮಕ್ಕಳೊಟ್ಟಿಗೆ ಮಾಡಿದೆವಪ್ಪ.
ನೀವು ಮಾಡಿದ ಪುಸ್ತಕ ಯಾವುದು ನಿಮ್ಮದು? ನೀವು ಸ್ವತಃ ಮಾಡಿ?
ಅಂದರೆ ಇದು ಮಾಡದ ಬಳಿಯದ್ದು ಇದದ್ದು ಈ MA ಮಾಡುವವರಿಗೆ ನಮ್ಮ ಊರು ಇದೆಲ್ಲ ನಮ್ಮದೇ.
ಹಾಂ.
ಅದೇ ನೋಡಿ, ಇದು ನಮ್ಮ ಇದರಲ್ಲಿ ಅದು ಮಾಡ ಇದು ಉದ್ಯ ಇದು ಇಲ್ಲಿ ಮುಂದೆ ಉದ್ಯಾನ ಒಂದು ಉದ್ಘಾಟನೆ ಇದೆ ಐಸ್ರಾಲ್ನದ್ದು, ಅದು ಇಲ್ಲಿಂದಲೇ ಕೊಂಡೋಗಿ ಅದಕ್ಕೆ ಮಸಾಲ.
ಉದ್ಯಾವರ ಮಾಡ್ತಿರೋದು. ಹಾಂ.
ಈ ಕಾಸರಗೋಡು ಕಾಲೇಜಿನವರೆಲ್ಲ ನಮಗೆ ಟಚ್, ಎಲ್ಲ ಮಕ್ಕಳನ್ನು ಇಲ್ಲಿಗೆ.
ಮಲ್ಲ ಕಾಲೇಜ್.
ಅವರು ಹೌದು, ರಾಜೇಶ್ವರಿ ಅವರು ಇದ್ದರು, ಮಹೇಶ್ವರಿ,
ಮಲ್ಲಮೂಲೆ.
ಮಹೇಶ್ವರಿ ರಾಜೇಶ್ವರಿ
ಮತ್ತು ಈ ನಮ್ಮ ಗೋವಿಂದ ಭೈ ಇದ್ದರು. ಅದೆಲ್ಲ ನಮಗೆ ಟಚ್ ಇದ್ದವರು. ಏನಾದರೂ ಮಕ್ಕಳಿಗೆ ಬೇಕಾದರೆ ಫೋನ್ ಮಾಡ್ತಾರೆ, ಮಕ್ಕಳನ್ನು ಕಳಿಸ್ತೇನೆ. ನೀವು ನಮ್ಮ ಇವರ ಕವಿಯ ಬಗ್ಗೆ ಒಂದು ದಿನಾಚರಣೆ ಕೇರಳದ್ದು
ಹೌದು ಹೌದು, ದಿನಾಚರಣೆ. ಹೌದು, ವಾರಾಚರಣೆ, ದಿನಾಚರಣೆ. ಹಾಗೆ ಹಾಗೆ ಅಂತ kunjathur ಶಾಲೆಗೆ ನಾವು ಬಂದದ್ದು. ಶಾಲೆಯಲ್ಲಿ ಕಾರ್ಯಕ್ರಮ ಮುಗಿಯಿತು. ಮುಗಿಯುವಾಗ ಗೀತಾ ಕೇಳಿದರು, ಇಂಥವರು ಇಲ್ಲಿ ಇದ್ದಾರೆ, ಲೈಬ್ರರಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿದರು. ಅದಕ್ಕೆ ನಿಮ್ಮಲ್ಲಿ ಒಂದು ಮಾತಾಡುವ ಅಂತ.
ಹುಡುಕಿ ಆಗ ಹೇಳಿದ್ರು, ಇದನ್ನು ಇಲ್ಲಿ ಬಿಟ್ಟರೆ ಆಗಿದ್ದು, ಅಂದರೆ ಇದು ಪ್ರಚಾರ ಆಯಿತು. ಆ ಮನೆಯಲ್ಲಿ ನೋಡಿ ಅಂತ ಗೋವಿಂದ ಪೈ ಆಗಿ ಅಲ್ಲಿ ನೋಡಿ, ಮಂಜೇಶ್ವರ ಅಲ್ಲಿ ಹೋಗಿ ಅಂತ. ಮತ್ತೆ ನಮ್ಮ ಮನೆಗೆ ಎಲ್ಲರೂ ಬಂದರು ರಿಜಿಸ್ಟ್ರೇಷನ್ ಅವರು. ನೀವು ಈಗ ಮಾಡಬೇಡಿ, ಏನೋ ಇದು ಯಾರಿಗಾದರೂ ಉಪಕಾರ ಆಗಲಿ. ನನ್ನ ಮಗ ತೀರಿ ಹೋದ, ಅದಕ್ಕೆ ನಂತರ ನಾನು ಇದಕ್ಕೆ ಏನು ಹೋಗಲಿಲ್ಲ. ಈಗ ಸ್ಟಾರ್ಟ್ ಆಯಿತು, ಎರಡು ಜನ ನಮ್ಮ ಸ್ಟೂಡೆಂಟ್ PhDಗೆ ಅದೇ ರೆಡಿ ಆಗ್ತಾ ಉಂಟು, ಅದರ ಒಟ್ಟಿಗೆ ಹೋಗ್ತಾ ಇದ್ದೇನೆ.
ಯಾರು ಸ್ಟೂಡೆಂಟ್ ಯಾರದು?
ಅದು ಭವ್ಯ ಅಂತ LSS college lecturer. ಇನ್ನೊಬ್ಬ ಲಾಯರ್, ಅವ ಈ ದೈವಾಧೀನ ಭಾರಿ ಆಸಕ್ತಿ, ಈ ಪಾರಿಯಲ್ಲಿಗೆಲ್ಲ ಹೋಗ್ತಾನೆ, ಭೂತವನ್ನು ಆವೇಶ ಭರಿಸುವ ಮಹಾತ್ಮೆ.
ಅರುಣವರು ನಮಗೆ ಆತ್ಮೀಯರು,
ಅರುಣ 8 ವರ್ಷದಾಗಿದೆ ಅವನಿಗೆ ಒಂದು ಮಾಡಲಿಕ್ಕೆ.
ನಿಮ್ಮ ಕಾರ್ಯಕ್ರಮ ಎಲ್ಲ ಬರ್ತಾರೆ.
ಅವರು ಭಯಂಕರ ಬಾಯಿ. ಮತ್ತು ಕೊಟ್ಟಾರಿಯ ಮಾತು ಕೇಳಬೇಕು, ಪ್ರಶಾಂತ್ ಕೊಟ್ಟಾರಿ ಅಂತ ಇಂಜಿನಿಯರ್ ಅವರು, ಅಮೆರಿಕದಲ್ಲಿದ್ದರು, ಈಗ ಇನ್ಫೋಸಿಸ್ ಇಲ್ಲಿ ಊರಿಗೆ ಬಂದಿದ್ದಾರೆ. ಇದೆಲ್ಲ ನಮ್ಮ ಇದರಲ್ಲಿ ನಾನು ಮಾಡಿದಂತ ಹೇಳುವುದಿಲ್ಲ, ನಾವು ಒಟ್ಟಿಗೆ ಅಂತ ಹೇಳುದು, ನಮ್ಮೊಂದು ಸಪೋರ್ಟ್ ಅಂತ ಹೇಳುದು.
ಹೌದು, ಎಲ್ಲರೂ ಸೇರಿ ಮಾಡಿದ್ದು.
ನಾನು 8ನೇ ಕ್ಲಾಸ್ನವನು, ನಮಗೆ ಏನು ಡಿಗ್ರಿ ಇಲ್ಲಲ್ಲ,
ಅಲ್ಲ, ನಿಮಗೆ ನಿಮಗೆ ಇದರ ಆಸಕ್ತಿ ಉಂಟು.
ನನಗೆ ಓದುವ ಆಸಕ್ತಿ ತುಂಬ, ಅಂದರೆ ಮನೆಯಲ್ಲೇ ಬರ್ತಾ ಇತ್ತು ಚಿಕ್ಕ ಚಿಕ್ಕ ಪುಸ್ತಕ.
ಇತ್ತು, ಬರ್ಬೇಕು.
ಮತ್ತು ಸಾಹಿತ್ಯ ಲೋಕಕ್ಕೆ ಹೋದ ಮೇಲೆ ಮತ್ತು ನಮಗೆ ತಿರುಗಿ ಈಚೆ ನೋಡುವ ಅವಶ್ಯಕತೆ ಬರಲಿಲ್ಲ, ಯಾಕಂದರೆ ಇದರಲ್ಲಿ ತುಂಬ ಉಂಟು.
ನೀವು ಈಗ ಇದ್ದೀರಿ, ನಮಗೆ ಸಂತೋಷ ಆಯಿತು. ಹಾಗೆ ನಿಮಗೆ ಒಂದು ಇವತ್ತು ಲೈಬ್ರರಿ ವಾರಾಚರಣೆ ಅಂಗವಾಗಿ ನಮ್ಮ ಸಂತೋಷಕ್ಕೆ, ನಿಮ್ಮ ಸಂತೋಷಕ್ಕೆ.
ಹಾಗೆ ಅಯ್ಯೋ ದೇವರೇ, ಭಾರಿ ಸಂತೋಷ ಆಯ್ತಪ್ಪ.
ನಿಮ್ಮ ಮಾತೃಭಾಷೆ
ಮಲಯಾಳಿ, ನಾವು ಮಲಯಾಳಿ ಬಿಲ್ಲವರು.
ನೀವು ಮಲಯಾಳಿ SNP T S
ಹಾಂ, Malayali ಬಿಲ್ಲವರು 2-3 ಪುಸ್ತಕ TS Tulu ಉಂಟು, ಮಲಯಾಳಿ ಉಂಟು. ಹಾಗೆ ಬ್ರಾಹ್ಮಣರ ಬಗ್ಗೆ ಒಂದಲ್ಲ, 5-6 ಎಷ್ಟು ಬ್ರಾಹ್ಮಣರ ಇದು ಉಂಟು, ಎಲ್ಲ ಉಂಟು ನಮ್ಮ ಹತ್ರ. ಬೇಕಾದನ್ನು ನಾವು ಇಟ್ಟಿದ್ದೇವೆ. ಆ ಓದುವವರಿಗೆ ಈ ಓದಿನಲ್ಲಿಲ್ಲ ರುಚಿ ಬೇರೆ ಯಾವುದರಲ್ಲಿ ಇಲ್ಲ ಅಂತ ಹೇಳ್ತೇನೆ ನಾನು. ಈಗ ಹೊಟ್ಟೆ ತುಂಬ ಊಟ ಮಾಡಿದ ಹಾಗೆ ಇದರಲ್ಲಿ ಸಹಿತ ಒಂದು ರುಚಿ ಉಂಟು. ಹಾಗೆ ಓದಿಕೊಳ್ಳಿ, ನೋಡಿಕೊಳ್ಳಿ, ಜ್ಞಾನ ಬೆಳೆಸಿಕೊಳ್ಳಿ, ಅಷ್ಟೇ ಹೇಳ್ತೇನೆ ನಾನು.
ಖಂಡಿತವಾಗಿ ನಿಮ್ಮ ಒಳ್ಳೆಯ ಮಾತುಗಳಿಗೆ ವಂದನೆಗಳು. ವಿಶೇಷವಾಗಿ ಇವತ್ತು ವಾಚನ ದಿನಾಚರಣೆ, PN Panikkar ಅವರ ಈ ಒಂದು ದಿನದ ಹೊತ್ತು ಸಂತೋಷವಾಗ್ತಾ ಇದೆ. ಧನ್ಯವಾದಗಳು.
ಧನ್ಯವಾದಗಳು ಸರ್.